ಕೆಲವು ಕಾಂಗ್ರೆಸ್ ಶಾಸಕರು ದೆಹಲಿಗೆ ಹೋಗಿರೋ ಅಂದ್ರೆ ಸಚಿವರ ಸಮೇತ ದೆಹಲಿಗೆ ಹೋಗಿರೋ ವಿಚಾರ ದೊಡ್ಡ ಮಟ್ಟ ಆಗ್ತಾ ಇದೆ ಹೈಕಮಾಂಡ್ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಕೆಲವು ರಾಯಸ್ವಾಮಿ ಆದಿಯಾಗಿ ಶಿವರಾಯಸ್ವಾಮಿ ಹೋಗಿದಾರ ಎಲ್ಲೂ ಗೊತ್ತಿಲ್ಲ ನನಗೆ ಬಟ್ ಇವರೇ ಹೇಳಿದಾರಲ್ಲ ಡಿ ಕೆ ಹೇಳಿದಾರಲ್ಲ ಡಿ ಕೆ ಶಿವಕುಮಾರ್ ಹೇಳಿದಾರಲ್ಲಪ್ಪ ನಾನು ಏನು ಉತ್ತರ ಹೇಳಿ ಡೆಲ್ಲಿ ಹೋಗಿದ್ದಾರೆ ನಾನು ಮಾತಾಡದೆ ಅವ್ರ ಜೊತೆನಲ್ಲಿ ಇವತ್ತು ಮಾತಾಡದೆ ಇದರಲ್ಲಿ ಬಂದಿದ್ರು ವೀಡಿಯೋ ಕಾನ್ಫರೆನ್ಸ್ ಕೂಡ ಅವ್ರು ಮಾತಾಡಿದಾಗ ನಾನು ಬಂದಿರೋದು ಕೇಂದ್ರ ಸರ್ಕಾರದ ಕೃಷಿ ಸಚಿವರ ಭೇಟಿ ಮಾಡಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರು ನೀವೇನೇ ಬಜೆಟ್ ನೀವೇ ಮುಂದಿನ ಬಜೆಟ್ ಮಂಡಿಸ್ತೀನಿ ಅಂತ ಮೊನ್ನೆ ತಾನೇ ಹೇಳಿದ್ರಿ ಆ ಬೆನ್ನಲ್ಲೇ ಇವರೆಲ್ಲರೂ ಕೂಡ ಹೋಗಿದ್ದಾರೆ ಯಾರು ಕೆಲವು ಶಾಸಕರು ಇಷ್ಟ ದಿನ ಹೋಗಿದ್ದಾರೆ 15 ಜನ ಹೋಗಿದ್ದಾರೆ ಅಂತ ಮಾಹಿತಿ ಇದೆ 15 ಜನ ಹೋಗಿದ್ದಾರೆ ಅಂತ ಮಾಹಿತಿ ಇದೆ ಮಾಹಿತಿ ಯಾರು ಅಲ್ಲ ಚಲೋರ ಸ್ವಾಮಿ ಅದೇ ಆಗಿ ಎಂಎಲ್ ಸಿ ಸ್ವಾಮಿ ಹೋಗಿಲ್ಲ ಅಂತಂದ್ರಲ್ರಿ ಸರ್ ఢಿಲ್ಲಿ ಹೋಗ್ಲೇ ಬಾರದು ಅಂತ ಮತ್ತೆ ఢಿಲ್ಲಿ ಇದ್ದಾರೆ ಅಂತಂದ್ರು ಡೆವಲಪ್ಮೆಂಟ್ ಅಂತಲ್ಲ ಸರ್ ರಾಮನಗರ एमएलಎ ಹೋಗಿದ್ದಾರೆ ಕೆಲವು ಎಲ್ ಗಳು ಹೋಗಿದ್ದಾರೆ ಪ್ಪ ನಾನು ಈಗ ಹೈಕಮಾಂಡ್ನವರು ತೀರ್ಮಾನ ಮಾಡೋದು ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ ಸರ್ಕಾರ ರಚನೆ ಮಾಡಿ ಪುನರ್ ರೀಸಪಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು ಹೈಕಮಾಂಡ್ ಹೈಕಮಾಂಡ್ನವ್ರು ಏನು ಮಾಡಕ್ಕಾಗಲ್ಲ ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು ಈಗಲೂ ಹೋಗಿರ್ಬೋದು ಹೋಗಿದ್ದಾರೆ ಅಂತಿಮವಾಗಿ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದನ್ನ ಕೇಳಬೇಕು ಡಿ ಕೆ ಶಿವಕುಮಾರ್ ಎಲ್ರು ಕೇಳಬೇಕು ಹೌದು ಈಗಲೂ ಈಗ ಮಾತು ತಪ್ಪಲ್ಲ ನಾವು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ

ಅವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು ಶಾಸಕರುಗಳು ಹೇಳಿ ಶಾಸಕರುಗಳು ಒಂದೊಂದು ಮಾತಾಡ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಸರ್ ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗಬೇಕು ಶಾಸಕರು ಭದ್ರ ಆಗಬೇಕು ಮಂತ್ರಿಗಳು ಭದ್ರ ಆಗ್ಬೇಕು